ಇದೆ. ಇನ್ನೆಲ್ಲ ಅಮ್ದೂರು ಅಂದರೆ ಬೀಟಮ್ಮ, ಭುವನೇಶ್ವರಿ ಅಮ್ಮ ಎಲ್ಲ ಅಮ್ದೂರು ದೂರ ದೂರ ದೂರದಲ್ಲಿ, ಕೆಲವೇ ದೂರದಲ್ಲಿ ಒಂದೊಂದು ಒಂದೊಂದು ಟೀಮ್ ಕಟ್ಕೊಂಡು ಇದ್ದಾರೆ. ಅಂದರೆ ಮಲೆನಾಡಿನ ಭತ್ತ ಅವ್ರದ್ದು ಎಲ್ಲ ಟೈಮ್ ಟೇಬಲ್ ಇದೆಯಲ್ಲ,
ಹ್ಮ್ ಹ್ಮ್
ಅಕ್ಟೋಬರು ಇಂದ ಸೆಪ್ಟೆಂಬರು ಹತ್ತವರೆಗೂ, ಹತ್ತು ಹನ್ನೆರಡು ಹದಿನೈದನೇ ತಾರೀಕುವರೆಗೂ ಬೇಲೂರು, ಆಲೂರು. ಇನ್ನು ಈಗ ಬೇಲೂರಿನ ಮಲೆನಾಡು ಭಾಗ ಮತ್ತೆ ಆಲೂರಿನ ಮಲೆನಾಡು ಭಾಗ ಮತ್ತೆ ಸಕಲೇಶ್ಪುರದ ಮಲೆನಾಡು ಭಾಗಕ್ಕೆ ಭತ್ತ ತಿನ್ನಕ್ಕೆ ಬರ್ತಾರೆ. ಈಗ ಬಂದಾಯ್ತು, ಟೀಮ್ ಎಲ್ಲ ಆಗೋಯ್ತು. ಇನ್ನು ಅದು ಯಾವುದೋ ಒಂದು ಟೀಮಲ್ಲಿ ಕ್ಯಾಪ್ಟನ್ ಇದ್ದಾನೆ. ಇನ್ನೊಂದು ಇನ್ನೊಂದು ಒಂದು ಅಪರಿಚಿತ ಆನೆ ಒಂದು ಬಂದಿದೆ, ಗಂಡಾನೆ. ಆಮೇಲೆ ಜೂನಿಯರ್ ಕರಡಿಗೂ ಮದ ಬಂತು ಸುರಿತಾ ಉಂಟು. ಹೀಗೆಲ್ಲ ಆಗಿದೆ ಸದ್ಯದ ಆನೆಗಳ ಪರಿಸ್ಥಿತಿ ಹೀಗಿದೆ. ಈಗ ಒಂದು ಸ್ವಲ್ಪ ಕಾಫಿ ತೋಟಗಳಲ್ಲಿ ಅಲ್ಲಿ ಇಲ್ಲಿ ಹಸಿರು ಹುಲ್ಲು ಎಲ್ಲ ಸಿಗ್ತಾ ಉಂಟು. ಆದರೆ ಚಳಿಗಾಲ ನಿಧಾನವಾಗಿ ಚಳಿ ಕಾಲಿಡುತ್ತಾ ಇರೋದ್ರಿಂದ ಇನ್ನು ಡಿಸೆಂಬರಿಂದ ಮುಂದೆ ಒಂದು ಸ್ವಲ್ಪ ಆನೆಗಳಿಗೆ ಆಹಾರಕ್ಕೆಲ್ಲ ಕಡಿಮೆ ಆಗ್ಬೋದು, ಆಹಾರ ಸಿಕ್ಕದು ಕಡಿಮೆ ಆಗ್ಬೋದು.
ಈಗ ಈಗ ಏಜಿರೋ ಆನೆ ಕ್ಯಾಪ್ಟನ್ ಏನ ಈಗ ಬೇಲೂರು ಈಗ ಇದ್ರಲ್ಲಿ ಸಕಲೇಶ್ಪುರ ಬೇಲೂರು ತಾಲೂಕಲ್ಲಿ ಏಜಿರೋ ಆನೆ ಕ್ಯಾಪ್ಟನ್ ಏನ ಈಗ?
ಆ ಏಜ್ ಇರೋದ
ಹಾ.
ಬೀಟಮ್ಮ ಬೀಟಮ್ಮ ಫಸ್ಟು ಮತ್ತೆ ಓಲ್ಡ್ ಬೆಲ್ಟ್ ಎಲ್ಲ ನಲವತ್ತೈದು ಐವತ್ತು ವರ್ಷ ದಾಟಿದ್ದಾರೆ ಅವರು.
ಅಲ್ಲ, ಗಂಡಾನೆ ಪೈಕಿ
ಗಂಡಾನೆ ಪೈಕಿ ಕ್ಯಾಪ್ಟನ್ ಒಬ್ಬನೇ, ಭೀಮಾ ಕ್ಯಾಪ್ಟನ್. ಭೀಮಾ ಈಗ ಅಲ್ಲಿದ್ದಾನೆ, ಭೂಗತ ಆಗಿದ್ದಾನೆ. ಭೀಮಾ ಭೂಗತನಾಗಿ ಗಾಯ ವಾಸಿ ಮಾಡ್ಕೊಂಡು ಮತ್ತೆ ಎಂಟ್ರಿ ಕೊಡ್ತಾನೆ. ಆದರೆ ಈಗ ಎಂಟ್ರಿ ಕೊಡಲ್ಲ ಹೆಚ್ಚಿನ ಅಂಶ. ಇನ್ನು ಒಂದು ಈಗ ಪೆಟ್ಟಿನ ಮೇಲೆ ಗಾಯದ ಮೇಲೆ ಗಾಯ ಆಗಿ ಮೊನ್ನೆದು ಮೊನ್ನೆ ಕೋರೆ ಮುರಿದ್ರಕ್ಕಿಂತ ಈ ಗಾಯನೇ ಜಾಸ್ತಿ ಆಗಿರೋದು. ಯಾಕೆಂದ್ರೆ ಬಾಯಿ ಒಳಗೆ ಹೋಗಿರ್ಬೋದು ಕೋರೆ, ನಾಲಿಗೆ ಎಲ್ಲ ಹಲ್ಲಿಗೆ ತಗಲಿರ್ಬೋದು. ಆನೆಗಳ ಗಾಯ ವಾಸಿ ಮಾಡ್ಕೊಂತವೆ, ಆ ಪ್ರಾಣಿಗಳು ಆ ಗಾಯ ವಾಸಿ ಮಾಡ್ಕೊಳ್ತವೆ. ಅದಕ್ಕೇನು ಯಾರು ತಲೆ ಬಿಸಿ ಮಾಡ್ಕೊಳೋದು ಬೇಡ. ಈಗಾಗಲೇ ಹೆಚ್ಚು ಕಡಿಮೆ ಎಲ್ಲ ವಾಸಿ ಆಗಿದೆ. ಮೊನ್ನೆ ಎಲ್ಲ ಆಗಿತ್ತು ಎಂಟೇ ದಿವಸಕ್ಕೆ. ಈಗ ಇನ್ನೊಂದು ಗಾಯ ಆಯ್ತಲ್ಲ ಸ್ವಲ್ಪ, ಆದರೆ ಮನ್ಸಿಗೆ ಒಂದು ನೋವು. ಆನೆಗಳು ಕೋರೆಗಳನ್ನ ಭಾರಿ ಇಷ್ಟಪಡ್ತವೆ, ಹೆಮ್ಮೆ ಪಡ್ತವೆ. ಅವುಗಳು ಕೋರೆಗಳನ್ನ ಬಿಳಿ ಮಾಡ್ಕೊಳ್ತವೆ, ಮರಕ್ಕೆ ಎಲ್ಲ ಇದು ಮಾಡಿ ಚೂಪ್ ಮಾಡ್ಕೊಳ್ತವೆ, ಸೊಂಡ್ಲಲ್ಲಿ ಮುಟ್ಕೊಂಡು ಮುಟ್ಕೊಂಡು ಖುಷಿ ಪಡ್ತವೆ. ಆದರೆ ಒಂದು ಸೊಂಡ್ಲು ಹೋಗಿರೋದ್ರಿಂದ ಭೀಮ ಮಾನಸಿಕವಾಗಿ ಒಂದು ಸ್ವಲ್ಪ ಖಿನ್ನತೆನೂ ಇದೆ. ಅಷ್ಟೇ ಅಲ್ಲ, ಇನ್ನು ಹಲವಾರು ಕಾರಣಗಳಿದಾವಲ್ಲ. ಯಾಕೆಂದ್ರೆ ಮದ ಬಂದಾಗ ಒಬ್ಳು ಶ್ರೇಯಸ್ಸಿ ಬೇಕು ಒಬ್ಳು, ಅದೆಲ್ಲ ಎಲ್ಲರಿಗೂ ಇದು, ಅದೆಲ್ಲ ಮನುಷ್ಯರಿಂದ ಹಿಡಿದು ಪ್ರಾಣಿಗಳಲ್ಲಿ ಎಲ್ಲ ಸಹಜ, ಪ್ರಕೃತಿಯ ನಿಯಮ ಹಾಗೆ. ಖಿನ್ನತೆಯಲ್ಲಿದ್ದಾನೆ ಸ್ವಲ್ಪ, ಈಗ ಮನುಷ್ಯರ ಕಂಡು ದ್ವೇಷ ಮಾಡ್ತಾ ಇದ್ದಾನೆ, ಸ್ವಲ್ಪ ಅಟ್ಯಾಕ್ ಮೂಡಲ್ಲಿದ್ದಾನೆ ಭೀಮ. ಯಾಕೆಂದರೆ ಈಗ ಕರೆಕ್ಟಾಗಿ ಲೆಕ್ಕಾಚಾರ ಹೇಳಬೇಕು ಅಂದರೆ ಭೀಮಗೆ ಮದ ಬಂದು ಒಂದು ಹದಿನ ಇಪ್ಪತ್ತು ದಿವಸ ಆಗಿರ್ಬೋದು. ಇಲ್ಲಿ ಇಲ್ಲಿಂದ ಇಲ್ಲಿ ಏನು ಅವತ್ತು ಶನಿವಾರ ಎಂಟ್ರಿ ಕೊಟ್ಟ, ಅದಕ್ಕಿಂತ ಹತ್ತು ದಿವಸದಿಂದ ನಾನು ನೋಡಿದಾಗ ನಾನು ವರದಿನೂ ಮಾಡಿದ್ದೆ, ಎಲ್ಲರಿಗೂ ಹೇಳಿದ್ದೆ, ಆ ಇದು ದಪ್ಪ ಆಗಿದೆ, ಸ್ವಲ್ಪ ಸ್ವಲ್ಪ ಬರ್ತಾ ಇದೆ ಅಂತ. ಏನು ಭೀಮಿಗೆ ಒಂದು ಇಪ್ಪತ್ತು ದಿವಸ ಆಗಿರ್ಬೋದು, ಇಪ್ಪತ್ತೈದು ದಿವಸ. ಆಗ ಹೇಳಕ್ ಹೋದ್ರೆ ಹ್ಮ್ ಕ್ಯಾಪ್ಟನ್ನಿಗೆ ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲೇ, ಸೆಪ್ಟೆಂಬರಲ್ಲೇ ಬಂದಿತ್ತು. ನಾನು ಮೂಡಿಗೆರೆಯಲ್ಲಿ ನಾನು ಮೂಡಿಗೆರೆ ಒಂದು ಕಾಫಿ ತೋಟದಲ್ಲಿ ಹೋಗಿ ನೋಡಿದಾಗ ಅವಾಗಲೇ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ನಾಲ್ಕರಿಂದ ಐದು ತಿಂಗಳು ಮದ ಇರುತ್ತೆ. ಇನ್ನು ಭೀಮಿಗೆ ಬಂದಿರೋದು ಕೇವಲ ಒಂದು ಒಂದು ತಿಂಗಳು ಆಗಿಲ್ಲ, ಇಷ್ಟಾಗಿದೆ.
ಅಲ್ಲ, ಈಗ ನೋವು ಏನಾರು ಇದ್ದಾಗ ಮದ ಏನಾರು ಕಡಿಮೆ ಆಗುತ್ತಾ?
ಅದಕ್ಕೂ ಅದಕ್ಕೆ ಸಂಬಂಧ ಇಲ್ಲ, ನೋವೇ ಬೇರೆ ಮದನೇ ಬೇರೆ, ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಮದ ಬಂದು ಸುರಿತದೆ. ಸುರಿಯೋದು ಅಂದರೆ ಹೇಗೆ ಅಂದರೆ ಇಲ್ಲಿ ಇಳಿದು ಮುಂಗಾಲಲ್ಲಿ ಬಿದ್ದು ನೆಲದಲ್ಲೆಲ್ಲ ಬಿದ್ದಿರ್ತದೆ ಆನೆಗಳ ಮದ. ಬಹುಶಃ ಭೀಮಿಗೆ ಇನ್ನೂ ಜಾಸ್ತಿ ಆಗ್ತದೆ,
ಅದು ಮನುಷ್ಯರಿಗೆ ಹೆಂಗೆ ವಾಸನೆ ಗೊತ್ತಾಗುತ್ತಾ?
ವಾಸನೆ ಬರ್ತದೆ. ಕಾಡೊಳ ಅನುಭವ ಇದ್ದರೆ ಕಾಡು ಸೈಡಿಗೆ ಹೋದ ಕೂಡಲೇ ಆ ಸ್ಮೆಲ್ ಬರುತ್ತೆ. ಅದಕ್ಕೆ ನಮ್ಮಲ್ಲೆಲ್ಲ ಸಿಂಡು ಅಂತೀವಿ. ಆದರೆ ವಾಸನೆ, ವಾಸನೆಗಳಲ್ಲಿ ವಾಸನೆ ಸುವಾಸನೆ, ಸುವಾಸನೆ ಆದ್ರೆ ಬೇರೆ. ಇದು ವಾಸನೆ, ವಾಸನೆಯಲ್ಲಿ ಎರಡು ತರ ಇರ್ತದಲ್ಲ, ದುರ್ವಾಸನೆ, ಸುವಾಸನೆ, ದುರ್ವಾಸನೆ, ವಾಸನೆ ಬೇರೆ. ಈ ವಾ ಇದು ಒಂಥರ ದುರ್ವಾಸನೆ ಕೆಲವರಿಗೆ. ಆನೆಗಳು ಹೀಟಿಗೆ ಬಂದ ಹೆಣ್ಣಾನೆಗೆ ಅದು ಸುವಾಸನೆನೇ, ಆದ್ರೆ ಬೇರೆ ಗಂಡಾನೆಗಳಿಗೂ ಅದು ಅದು ಭಯಾನಕವಾದ ವಾಸನೆ. ಆ ವಾಸನೆ ಬಂದ್ರೆ ಅಲ್ಲಿ ನಿಲ್ಲದೇ ಇಲ್ಲ. ನಾನು ಮೊನ್ನೆ ಹ್ಮ್ ಶೃಂಗೇರಿಗೆ ಹೋದಾಗ ಅವತ್ತು ಬೇ ಸಾಯಂಕಾಲ ಐದು ಗಂಟೆಗೆ ಮತ್ತೆ ನಾನು ಆ ಭಾಗದಲ್ಲಿ ಏನು ಅಟ್ಯಾಕ್ ಆಯ್ತಲ್ಲ, ಆ ಭಾಗದಿಂದ ಮುಂದೆ ಹೋಗಿ ಅಲ್ಲೊಂದ್ ಕಡೆ ಒಂದು ಎಲೆದು ಸೊಪ್ಪು ಒಂದು ಕೊಂಬೆ ಮುರಿದಂಗೆ ಬಿದ್ದಿತ್ತು, ಅದಕ್ಕೆ ನಾವು ಗುರುಕುಲು ಅಂತೀವಿ. ಅಲ್ಲಿ ನಂಗೆ ಜೀಪಿಂದ ಇಳಿಲೇ ಇಲ್ಲ, ನಾನು ಗ್ಲಾಸ್ ಇಳಿಸಿ ಕೂಡ ನಂಗೆ ನನಗೆ ಆ ಅದರದ್ದು ಹ್ಮ್ ಸಿಂಡು ಅಂತ ಸಿಂಡು ಬರಕ್ ಶುರು ಆಯ್ತು. ನಾನು ಆವಾಗಲೇ ಹೇಳ್ದೆ ಜೀಪ್ ಒಳಗೆ ಇದಕ್ಕೆ ಮದ ಬಂದಿದೆ ಅಂತ. ಅಲ್ಲಿ ಕೆಳಗಿಳಿದು ಹೋಗಿ ಅದರ ನೋಡ್ತೀನಿ, ಒಂದು ಅದು ಅದು ಅದ್ರ ಹತ್ತು ಹನ್ನೆರಡು ಅಡಿ ಗಿಡಗಳದ್ದು ಸೊಪ್ಪೆಲ್ಲ ತಗುಲಿದಾಗ ಅದ್ರಲ್ಲಿ ಸೊಪ್ಪಲ್ಲೆಲ್ಲ ವಾಸನೆ ಇತ್ತು. ಮುರ್ಕ ಬಂದು ಅದು ಗಾಡಿ ಒಳಗಿಟ್ರೆ ಗಾಡಿ ಒಳಗೂ ಸ್ಮೆಲ್ ಬಂತು. ಸಾಮಾನ್ಯ ಗೊತ್ತಿದ್ದರಿಗೆ ಗೊತ್ತು, ಸಾಮಾನ್ಯಕ್ಕೆ ಮಲ್ನಾಡವರು ಆಮೇಲೆ ಇದ್ರ ಆನೆ ಹಿಂದೆ ಬಿದ್ದರಿಗೆ ಎಲ್ಲರಿಗೂ ಗೊತ್ತಾಗ್ತದೆ, ನನಗೊಬ್ಬಗೆ ಅಂತಲ್ಲ, ಅನುಭವ ಇದ್ದರಿಗೆಲ್ಲ ಗೊತ್ತಾಗ್ತದೆ. ಆಮೇಲೆ ಮತ್ತೊಂದು, ಮದ ಬಂದ ಆನೆ ನಿರಂತರವಾಗಿ ಮೂತ್ರ ವಿಸರ್ಜನೆ ಮಾಡ್ತಾ ಇರ್ತದೆ. ಅಲ್ಲಿ ಕರೆಕ್ಟಾಗಿ ನೋಡಿದ್ರೆ ಅದು ಒಂದು ಆನೆ ಹೋದಲ್ಲಿ ಅಲ್ಲಿ ಎಲೆಗಳ ಮೇಲೆಲ್ಲ ಒಣಗಿದ ಎಲೆ ಮೇಲೆ ಮೂತ್ರ ಬಿದ್ದಿರ್ತದೆ, ಇಲ್ಲ ಈ ಮಡ್ ರೋಡ್ಗಳಲ್ಲಿ ಬಿದ್ದಿರ್ತದೆ. ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನು ಕಟ್ಟೆಪುರ ಕಾಡಿಗೆ ಹೋಗಿ ಎಂಟ್ರಿ ಕೊಟ್ಟ ಕೂಡಲೇ ಒಂದು ಆನೆ ಅಲ್ಲೆಲ್ಲ ಕಾಲ್ ಕೆರೆಯೋದು ಅಂತಾರೆ, ನಾವು ಅದಕ್ಕೆ ಗುರಿ ಕೆರೆಯೋದು ಅಂತೀವಿ. ಅಂದ್ರೆ ಈ ಹೋರಿಗಳು ಹಿಂಗ್ ಕಾಲ್ ಕೆರಿತಾವಲ್ಲ, ಅದೇ ತರ ಆನೆಗಳು ಕೆರಿತಾವೆ. ಅಲ್ಲೆಲ್ಲ ಮೂತ್ರ ಬಿದ್ದಿತ್ತು, ವಾಸನೆ ಬಂದ್ ಬರ್ತಾ ಇತ್ತು. ಅದ್ ಅದು ಯಾವ ಆನೆ ಅಂದ್ರೆ ಶ್ರೀಕಂಠ ದತ್ತ ಒಡೆಯರು. ಶ್ರೀಕಂಠ ದತ್ತ ಒಡೆಯರ್ ನಾವು ಹುಡ್ಕಕ್ ಹೋದಾಗ, ಹಿಡಿಯಕ್ ಹೋದಾಗ ಆ ಸ್ಮೆಲ್ ಬರ್ತಾ ಇತ್ತು. ಆ ಅದು ಅವತ್ತು ನಾನು ಅದನ್ನೆಲ್ಲ ತಿಳ್ಕಂಡೆ. ಯಾಕಂದ್ರೆ ಇವೆಲ್ಲ ಪುಸ್ತಕದಲ್ಲಿ ಇರೋದಿಲ್ಲ, ಅನುಭವ, ಅನುಭವಗಳೇ ಎಲ್ಲ. ಪುಸ್ತಕದಲ್ಲಿ ಇದೆಲ್ಲ ಯಾವುದು ಬರ ಯಾರು ಬರೆಯೋರು ಇಲ್ಲ, ಬರ್ದೂ ಇಲ್ಲ. ಬರ್ದಿರ್ಬಹುದು, ನಮಗ್ ಸಿಕ್ಕಿಲ್ಲ. ಆ ಅದನ್ನ ನಾವು ಕಾಡಿಗೆ ಹೋದಾಗ ಪ್ರತಿ ಒಂದು ಸೂಕ್ಷ್ಮನು ಕಿವಿ ಕೊಟ್ಟು ಕಾಡಿಗೆ ಹೋದಾಗ, ಅದರಲ್ಲೂ ಆನೆ ಇದ್ದ ಕಾಡಿಗೆ ಹೋದಾಗ ಕಣ್ಣು, ಕಿವಿ, ಮೂಗು ಇವು ಮೂರ್ನು ಹೆಚ್ಚು ಕಡಿಮೆ ಪಂಚೇಂದ್ರಿಯಗಳನ್ನು ನಾವು ಸೂಕ್ಷ್ಮವಾಗಿ ಇಟ್ಕೋಬೇಕು. ಅದ್ರೊಳಗೆ ಹೋದ ಕೂಡಲೇ ನಮ್ಮ ಬಾಡಿ, ನಮ್ಮ ಆ ಸ್ಮೆಲ್ಲಿಗೆ ಎಲ್ಲ ನಮ್ಮ ಬಾಡಿನೇ ಹಗುರ ಆಗ್ಬಿಡ್ತದೆ. ನಮ್ಗೆ ನಾವು ಉಸಿರಾಡೋದು ನಮಗ್ ಕೇಳಿಸ್ತದೆ ಕಾಡಲ್ಲಿ. ಅಷ್ಟು ಸೂಕ್ಷ್ಮವಾಗಿ ಹೋಗ್ಬೇಕು. ಸುಮ್ಮನೆ ಒಡ್ಡೊಡ್ಡಂಗ್ ದಡ ದಡ ಅಂತ ಹೋಗೋದು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಆಗಲ್ಲ. ಕಾಲುಗಳು ಕಾಲು ಹೆಜ್ಜೆ ಇಡ್ಬೇಕಾದ್ರೂ ಹಿಂಬಡಿ ಇಡಬಾರ್ದು. ಹಿಂಬಡಿನ ನಾವು ನೆಲಕ್ಕಿಟ್ಟಾಗ ಗುಡ್ ಅಂತ ಸೌಂಡ್ ಬರ್ತದೆ, ದಡ್ ದಡ್ ಅಂತ ಸೌಂಡು. ಮೇಟ್ ಕಾಲು ಅಂತೀವಿ ನಾವು. ಮುಂದಿನ ಐದು ಬೆರಳಲ್ಲಿ ಹಿಂಬಡಿಯನ್ನು ಎತ್ಕೊಂಡು ಅಲ್ಲಿ ಎಲೆಗಳ ಎಲೆಗಳು ಬಿದ್ದಿರ್ತದೆ, ಕಡ್ಡಿಗಳು ಬಿದ್ದಿರ್ತದಲ್ಲ, ಅಲ್ಲೊಂದೊಂದ್ ಕಡೆ ಒಂದಿಷ್ಟು ಖಾಲಿ ಜಾಗ ಇರ್ತದೆ. ಆ ಜಾಗಕ್ಕೆ ಕಾಲು ಇಟ್ಕೊಂಡು ಉಸಿರು ಒಂದ್ ಸ್ವಲ್ಪ ಕಟ್ಟಿಕೊಂಡು ನಿಧಾನ ನೋಡ್ಕೊ ಹೋಗ್ಬೇಕು. ಯಾಕಂದ್ರೆ ಒಂದೊಂದ್ಸತಿ ಆನೆ ಇಡೀ ಬಾಡಿನ ಕಾಡೊಳಗೆ ಹಾಕೊಂಡು ಸೊಂಡ್ಲು ಮತ್ತೆ ಕೋರೆನ ರಸ್ತೆ ಅಡೆಗೆ ಇಟ್ಕೊಂಡಿರ್ತದೆ. ಈ ಕಾಡ್ಕೋಣ ಇಂಥವಾದ್ರೆ ಸರಿ, ದೇವ್ರು ಆ ಆನೆಗೆ ಸೊಂಡ್ಲು ಕೊಟ್ಟು ತೆಗ್ದು ಹೀಗೆ ಹಿಡ್ಕೊಂಡು ಎಳ್ಕೊಂಡ್ಬಿಡುತ್ತದೆ. ಹಾಗಾಗಿ ಭಾರಿ ಸೂಕ್ಷ್ಮ ಕಾಡಲ್ಲಿ ಹೋಗ್ಬೇಕು. ಅದರಲ್ಲೂ ಎಲೆ ಉದುರ ಕಾಡುಗಳು ಏನಿದೆ, ನಮ್ಮ ಪಶ್ಚಿಮ ಘಟ್ಟದ ಎವರ್ಗ್ರೀನ್ ಫಾರೆಸ್ಟ್ ಆದ್ರೆ ಎಲೆಗಳು ಮೆತ್ತಗಿರ್ತವೆ, ದರ ದರ ಸೌಂಡ್ ಬರಲ್ಲ. ಇಲ್ಲಿ ಹಾಗಲ್ಲ, ಎಲೆ ಉದುರ ಕಾಡು ಐತಲ್ಲ, ಈ ಬೇಲೂರು ಭಾಗ, ಅರಳ್ಳಿ ಭಾಗ, ಮತ್ತೆ ಆಲೂರು ಭಾಗ ಎಲ್ಲ ಎಲೆ ಉದುರ ಕಾಡುಗಳು. ಎಲೆ ಉದುರ ಒಂದು ಕಾಡು ಅಂದ್ರೆ ಅಲ್ಲಿ ಬೀಟೆ, ಹೊನ್ನೆ, ಮತ್ತಿ, ಇನ್ನು ಬೇರೆ ಬೇರೆ ರೀತಿ ಮರಗಳಿರ್ತವೆ. ಅವು ಕರೆಕ್ಟ್ ಚಳಿಗಾಲದಲ್ಲಿ ಫುಲ್ ಎಲೆ ಉದುರಿಸಿ ಎಲ್ಲ ಹಾಗೆ ನಿಂತಿರ್ತವೆ. ಆವಾಗ ದರ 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 ಸೌಂಡ್ ಜಾಸ್ತಿ. ಅಷ್ಟು ಸೂಕ್ಷ್ಮವಾಗಿ ಹೋಗ್ಬೇಕು. ಆವಾಗ ಮದ ಬಂದ ಆನೆಗಳು ಒಂದು ಅವು ಒಂದ್ ಸ್ವಲ್ಪ ಅಂತ ಬುದ್ಧಿವಂತ ಆಗಿರಕ್ಕಿಲ್ಲ, ದಡ್ಡ ಆಗಿರ್ತವೆ. ಬುದ್ಧಿವಂತ ಆಗಿದ್ರೆ ಅವು ಪ್ರಪಂಚನೇ ಉಳಿಸ್ತಿರ್ಲಿಲ್ಲ. ಹೌದು, ಏನು ಏಮಿದ್ರು ಒಂದು ಹೆಣ್ಣಾನೆ ಹುಡುಕ್ತಾ ಇರ್ತದೆ.
ಗಾಳಿ ಮದ ಬಂದಾಗ ಆನೆ ಗಾಳಿಗೆ ಗಾಳಿ ಬೀಸ ದಿಕ್ಕಿಗೆ ಮುಖ ಮಾಡ್ಕೊಂಡು ಕಿವಿನ ರಪ್ಪ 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 ಹೀಗೆ ಬಿಡ್ಕೊಂತ ಇರ್ತದೆ. ಕಾರಣ ಆ ಮದ ಬಂದಿದ್ದ ಆ ಸ್ಮೆಲ್ ಇದೆಯಲ್ಲ, ಅದು ಗಾಳಿಗೆ ಹೋಗಿ ಗಾಳಿಗೆ ಪ್ರಸಾರ ಆಗಿ ಆ ಆ ದಿಕ್ಕಲ್ಲೆಲ್ಲಾರ ಒಂದು ಹೆಣ್ಣಾನೆ ಒಂದು ಆ ಹೀಟಿಗೆ ಬಂದ ಆನೆ ಇಲ್ಲ ಮೇ ಮೇಟಿಂಗ್ ಸೀಸನ್ ಅಲ್ಲ, ಆ ಆ ಟೈಮಲ್ಲಿ ನಮ್ಮಲ್ಲಿ ಬೆದೆ ಅಂತೀವಿ, ಆ ಥರ ಬಂದು ಹೆಣ್ಣಾನೆ ಆಕರ್ಷಿತ ಆಗಿ ಬರಲಿ ಅಂತ. ಈಗ ಭೀಮ ಅದೇ ಕೆಲಸ ಮಾಡ್ತಿರೋದು, ಕಿವಿ ಪಟ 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 ಹೊಡಿತಾ ಇದ್ದಾನೆ ಕಾಡತ್ರ ದೂರಕ್ಕೆ, ಸುಮಾರು ದೂರಕ್ಕೆ ಮೊನ್ನೆ ನಂಗೆ ಕೇಳಿಸ್ತು, ಕಿವಿ ಬಾಟ್ ಪಾಟ್ ಪಟ್ ಅಂತ ಹೊಡಿತದೆ.
ಸೌಂಡ್ ಕೇಳುತ್ತೆ ದೂ- ದೂರಕ್ಕೆ ಕಿವಿ ಹೊಡೆಯೋದು.
ಅವು ಕಿವಿಗಳು ಇದಲ್ಲ, ಸಾಮಾನ್ಯಕ್ಕೆ ಒಂದು ಐವತ್ತು ಮೀಟರ್ ಕೇಳಿಸ್ತದೆ. ಆದ್ರೆ ಭಾರಿ, ನಾನು ಹೇಳಿದ್ನಲ್ಲ, ಭಾರಿ ಸೂಕ್ಷ್ಮವಾಗಿ ಒಂದೊಂದು ಹೆಜ್ಜೆನೂ ಇಡ್ಬೇಕಾರು ಉಸಿರನ್ನ ಎಳೆದು ಆ ಉಸಿರನ್ನ ನಿಧಾನಕ್ಕೆ ಬಿಟ್ಕೊಂಡು ಕಣ್ಣು ಕಿವಿ ಮೂಗು ಎಲ್ಲವನ್ನೂ ಚುರುಕು ಮಾಡ್ಕೊಂಡು ಹೋಗ್ಬೇಕು, ಅವಾಗ ಕೇಳಿಸ್ತದೆ. ಅದಕ್ಕೆ ಅದು ಅದು ಪ್ರಕೃತಿ ನಿಯಮ ಅದು. ಅವೆಲ್ಲ ಯಾರು ಜೋಕ್ ಮಾಡಂಗೂ ಇಲ್ಲ, ನಗಂಗೂ ಇಲ್ಲ. ಯಾಕೆಂದ್ರೆ ಅದೆಲ್ಲ ದೇವ್ರು ಕೊಟ್ಟಿರೋದು, ಪ್ರಕೃತಿ ಕೊಟ್ಟಿರೋದು. ಹೀಗೆ ಹೀಗೆಲ್ಲ ಇದೆ. ಹಾಗಾಗಿ ಭೀಮನು ಈಗ ಹೋದ್ರು ಕಿವಿ ಬಡ್ಕಂತ ಇದ್ದಾನೆ, ಪಟ ಪಟ ಸೌಂಡ್ ಬರ್ತದೆ. ಆದ್ರೆ ನೋವಾಗಿದ್ರಿಂದ ನಿರಂತರವಾಗಿ ಗಾಳಿ ಬಿಟ್ಕೊಂತ ಇದ್ದಾನೆ, ಮಣ್ಣು ಹಾಕ್ಯಂತ ಇದ್ದಾನೆ. ಆ ಏನ ನಾನು ಈ ಹಿಂದೆನೆ ಹೇಳ್ದಂಗೆ ಹೋದ್ರೆ ಒಂದು ಕ್ವಾರೆ ನಮಗ್ ಭೀಮ ಉಳಿದ್ರೆ ಸಾಕು. ದೇವ್ರ ದಯೆಯಿಂದ ಶ್ರೀಕೃಷ್ಣ ಪರಮಾತ್ಮ ಒಂದು ಮಹಾಭಾರತದಲ್ಲಿ ಒಂದು ಮಾತು ಹೇಳ್ಯಾರೆ, ಆಗೋದೆಲ್ಲ ಒಳ್ಳೇದಕ್ಕೆ, ಮುಂದೆ ಆಗೋದು ಒಳ್ಳೇದಕ್ಕೆ ಅಂತ. ಹಾಗೆ ನಾವು ಹಾಗೆ ತಿಳ್ಕೊಂಡಿವಿ, ನಮ್ಗೆ ಆನೆ ಉಳಿದ್ರು ಸಾಕು, ಈ ಕಡೆ ಕ್ಯಾಪ್ಟನು ಉಳಿದ್ರು ಸಾಕು. ಕ್ಯಾಪ್ಟನ್ಗೆ ಏನು ತೊಂದರೆ ಇಲ್ಲ, ಗಾಯ ಎಲ್ಲ ವಾಸಿಯಾಗಿದ್ದಾವೆ, ತೊಂದರೆ ಇಲ್ಲ. ಕ್ಯಾಪ್ಟನು ಉಳಿಬೇಕು. ಇಡೀ ಕರ್ನಾಟಕ ಅಲ್ಲ, ಇಡೀ ಎಲ್ಲ ಆನೆಗಳು, ಹುಲಿಗಳು, ಎಲ್ಲ ಪ್ರಾಣಿಗಳು ಬದುಕಬೇಕು. ಇಷ್ಟು ನಾವು ಹೇಳ್ತೀನಿ.